ಮುಳಬಾಗಿಲು ನಗರ ಎಂದರೆ ಕಸದ ನಗರ ಎನ್ನುವಂತಾಗಿತ್ತು. ಕಸದ ರಾಶಿ ಎಲ್ಲೆಂದರಲ್ಲಿ ಹಾಗೆಯೇ ಬಿದ್ದಿರ್ತಾ ಇತ್ತು. ನಗರಸಭೆಯ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇತ್ತು. ಇಷ್ಟಾದರೂ ಕೂಡ ನಗರಸಭೆಯವರು ಮಾತ್ರ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಿದ್ರು. ಇದನ್ನ ಮನಗಂಡಂತಹ ಬಹುಜನ ಕನ್ನಡಪರ ಸಂಘಟನೆಯವರು ಆಗಾಗ ಹೋರಾಟ ನಡೆಸಿ ನಗರಸಭೆಯವರಿಗೆ ಚುರುಕು ಮುಟ್ಟಿಸುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಜನಸುದ್ದಿ ವಾಹಿನಿಯಲ್ಲಿ ಪ್ರಸಾರವನ್ನ ಸಹ ಮಾಡಲಾಗ್ತಾ ಇದೆ. ಈ ಸುದ್ದಿಗಳು ಪ್ರಸಾರವಾಗ್ತಾ ಇದ್ದ ಹಾಗೆ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದೇ ರೀತಿ ನಿನ್ನೆಯೂ ಕೂಡ ಮುಳಬಾಗಿಲು ನಗರದ ರಾಮಸಂದ್ರ ರಸ್ತೆಯಲ್ಲಿ ಕಸದ ರಾಶಿ ಬಿದ್ದಿರುವುದರ ಬಗ್ಗೆ ವಿಸ್ತಾರವಾಗಿ ಪ್ರಸಾರವನ್ನ ಮಾಡಲಾಗಿತ್ತು. ಸುದ್ದಿಯನ್ನ ಕಂಡಂತಹ ಅಧಿಕಾರಿಗಳು ಇಂದು ಸ್ವಚ್ಛತಾ ಕಾರ್ಯಕ್ಕೆ ದೌಡಾಯಿಸಿದ್ದಾರೆ. ಬಹುಜನ ಕನ್ನಡಪರ ಸಂಘಟನೆಯವರ ಹೋರಾಟ ಜೊತೆಗೆ ಜನಸುದ್ದಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸುದ್ದಿಗಳಿಂದಾಗಿ ಮುಳಬಾಗಿಲು ನಗರ ಸ್ವಚ್ಛತೆ ಎನ್ನುವುದನ್ನ ಕಾಣ್ತಾ ಇದೆ. ಇದು ಮುಳಬಾಗಿಲು ನಗರದ ಜನಸುದ್ದಿ ವಾಹಿನಿಗೆ ಸಿಕ್ಕಂತಹ ಮತ್ತೊಂದು ದೊಡ್ಡ ಇಂಪ್ಯಾಕ್ಟ್ ಆಗಿದೆ. ಇನ್ನು ಹೋರಾಟದಲ್ಲಿ ಸೈಯದ್ ಅರ್ಬಾಜ್, ಕಲೀಂ, ತಾಲೂಕು ಅಧ್ಯಕ್ಷರು ವೆಂಕಟರಾಮ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುಬಾರಕ್, ಸತೀಶ್, ಸುಬ್ಬು, ಮಂಜು, ಸೈಯದ್ ನಿಜಾಂ, ಮನ್ಸೂರ್, ಜಬೀವುಲ್ಲಾ, ವೆಂಕಟೇಶ್ ಮುಂತಾದವರು ಸೇರಿ ಹೋರಾಟವನ್ನ ಮಾಡಿದ್ರು. ಜೊತೆಗೆ ಇಂದು ಇಂಪ್ಯಾಕ್ಟ್ ಕಂಡ ತಕ್ಷಣ ಜನಸುದ್ದಿ ವಾಹಿನಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸಿದ್ದಾರೆ. ಮುಳಬಾಗಿಲು ಜನತೆ ಈ ತರಹದ ಕಾರ್ಯಗಳಿಂದ ಖುಷಿಯಲ್ಲಿದ್ದಾರೆ. ಇನ್ನು ನಿಮ್ಮ ಏರಿಯಾಗಳಲ್ಲಿ ಕೂಡ ಇದೇ ರೀತಿ ಕಸದ ಸಮಸ್ಯೆ ಅಥವಾ ನಗರಸಭೆಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸಗಳಾಗಬೇಕಿದ್ದರೂ ಕೂಡ ಸುದ್ದಿ ಬಿತ್ತರಿಸಲು ನಾವು ರೆಡಿ. ಮಾತನಾಡೋಕೆ ನೀವು ರೆಡಿನಾ?
ನಮಸ್ಕಾರ. ಮೊದಲನೇದಾಗಿ ನಾನು ಜನಸುದ್ದಿ ಮೀಡಿಯಾ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತೆ ಅದೇ ರೀತಿಯಾಗಿ ಮೊನ್ನೆ ನಗರಸಭೆ ಹೋರಾಟರಿಗೆ ನೆನ್ನೆ ಒಂದು ಮನವಿ ಕೊಟ್ಟಿದ್ದೀವಿ. ಏನು ರಾಮಚಂದ್ರ ಮುಖ್ಯ ರಸ್ತೆ ಆಗಿರೋದ್ರಿಂದ ಗೋಗುಂಟೆ ಹೋಗೋ ದಾರಿನಲ್ಲಿ ರಸ್ತೆ ಅಂತ ಹೇಳ್ಬಿಟ್ಟು ಏನ್ ಕಸ ಇತ್ತು ಅಂತ ಹೇಳ್ಬಿಟ್ಟು ನಾವು ಒಂದು ಮೆಮೊರಂ ಕೊಡಿದಾಗ, ಮತ್ತೆ ಅದೇ ರೀತಿಯಾಗಿ ಅವರು ನಮ್ಗೆ ಸಹಕರಿಸ್ಬಿಟ್ಟು ಕೇವಲ ಟ್ವೆಂಟಿ ಫೋರ್ ಅವರ್ ಒಳಗಡೆ ಕಸಾನು ಕ್ಲೀನ್ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಮಳ್ಳು ಸಹ ಇಲ್ಲಿ ಇದೆ ಅಂತ ಅದನ್ನು ಸಹ ಎತ್ಬೇಕು ಅಂತ ನಾನು ಬೆಳಗ್ಗೆ ಬಂದ್ಬಿಟ್ಟು ಅವ್ರು ಮನವಿ ಮಾಡಿದಾಗ ಆಯ್ತು, ಆ ಇದನ್ನು ನಾವು ಇದು ಎತ್ಕೊಂಡು ಹೋಗಿ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಅವರು ನಮ್ಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಅದೇ ತರ ನಗರಸಭೆ ಅವ್ರಿಗೂ ನಾನು ವಿಶೇಷವಾಗಿ ಅವ್ರ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿಯಾಗಿ ವಿಶೇಷವಾಗಿ ಇನ್ನೊಂದು ನಾನು ಹೇಳಕ್ಕೆ ಇಷ್ಟ ಬೀಳ್ತೀನಿ. ಇದಕ್ಕೆ ಸಹಕರಿಸಿದ ನಮ್ಮ ತಾಲೂಕು ಅಧ್ಯಕ್ಷರು ಆಟೋ ವೆಂಕಟರಮಣ ಆಗಿರ್ಬೋದು, ಮತ್ತೆ ನಮ್ಮ ಮುಬಾರಕ್ ಅವರು ಆಗಿರ್ಬೋದು, ನಮ್ಮ ಇಡೀ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆ ತಂಡ ಅವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿಯಾಗಿ ಇನ್ನೊಂದು ಮಾತು ಹೇಳಕ್ಕೆ ನಾನು ಇಷ್ಟ ಬೀಳ್ತೀನಿ. ಕನ್ನಡ ನಾಮಫಲಕ ಬಗ್ಗೆ ಕೇವಲ ನಾವು ಹನ್ನೆರಡು ದಿವಸ ನಾವು ಟೈಮ್ ಕೊಡ್ತೀವಿ. ಹನ್ನೆರಡು ದಿವಸವರೆಗೆ ಆಗಿಲ್ಲ ಅಂದ್ರೆ ಅದಕ್ಕೂ ಸಹ ನಾವು ನಾಮಫಲಕವನ್ನು ನಾವೇ ಮಸಿ ಬಳಿತೀವಿ ಮತ್ತೆ ಅಂತ ಹೇಳ್ಬಿಟ್ಟು ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ತೆ. ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಸಿದ್ಧಘಟ್ಟ ವೆಂಕಟರಾಮ್ ಮಾತಾಡ್ತಾ ಇದ್ದಾರೆ.
ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷ ಸೈಯದ್ ಅರ್ಬಾಜ್ ಅವರ ನೇತೃತ್ವದಲ್ಲಿ ನಿನ್ನೆ ನಗರಸಭೆ ಆಯುಕ್ತರಿಗೆ ಮನವಿ ಮಾಡಿದ್ದೀವಿ, ಇಲ್ಲಿ ಕಸ ಮತ್ತು ಮಣ್ಣು ಎತ್ತಬೇಕೆಂದು. ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮಗೆ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಗರಸಭೆಯವರು ಬರೀ ಕಸ ಮಾತ್ರ ಕ್ಲೀನ್ ಮಾಡಿದ್ದಾರೆ, ಮಣ್ಣು ಹಂಗೆ ಬಿಟ್ಟಿದ್ದಾರೆ. ದಯವಿಟ್ಟು ಈ ಮಣ್ಣು ಎತ್ತಿ ಬೇಗ ಕ್ಲೀನ್ ಮಾಡ್ಕೊಡ್ಬೇಕು ರೋಡ್ಗೆ ಅಂತ, ಇದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕೆಂದು. ಅದೇ ರೀತಿಯಾಗಿ ಮುಳಬಾಗಿಲಿನಲ್ಲಿ ಪ್ರತಿಯೊಂದು ಜಾಗದ ಬರೀ ಇಂಗ್ಲಿಷ್ ಬೋರ್ಡೇ ಕಾಣಿಸ್ತಾ ಇದೆ, ಕನ್ನಡ ನಾಮಫಲಕ ಅಳವಡಿಸಬೇಕೆಂದು. ಇಲ್ಲದಿದ್ದರೆ ನಾವೇ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಸೈಯದ್ ಅರ್ಬಾಜ್ ಅವರ ನೇತೃತ್ವದಲ್ಲಿ ಎಲ್ಲ ಬೋರ್ಡ್ಗಳನ್ನು ಮಸಿ ಬಳಿತಿದ್ದೇವೆ ಎಂದು ಈ ಮೂಲಕ ತಿಳಿಪಡಿಸ್ತೇವೆ. ದಯವಿಟ್ಟು ನಗರಸಭೆಯವರು ಆದಷ್ಟು ಬೇಗ ಈ ಮಣ್ಣನ್ನು ಬೇರೆ ಕಡೆ ತೆರವು ಮಾಡಬೇಕೆಂದು ಮನವಿ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಲೆ.
ಬಹುಜನ ಕನ್ನಡ ರಕ್ಷಣೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ಸೈಯದ್ ಅರ್ಬಾಜ್ ಅವರ ನೇತೃತ್ವದಲ್ಲಿ ನಿನ್ನೆ ಗೂಕುಂಟೆ ರಸ್ತೆ ಕಸ ಕ್ಲೀನ್ ಮಾಡಬೇಕಂತಂದು ಪೌರಾಯುಕ್ತರಿಗೆ ಮನವಿ ಮಾಡಿದ್ವಿ. ಆ ಮನವಿ ಪ್ರಕಾರ ನಮಗೆ ಸ್ಪಂದಿಸಿ ಆ, ನಗರಸಭೆಯವರು ಇಲ್ಲಿ ಗೂಕುಂಟೆ ರಸ್ತೆಯಲ್ಲಿ ಕಸ ಎತ್ತಿ ಕ್ಲೀನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮಣ್ಣು ಬೇರೆ ಇದೆ. ಈ ಮಣ್ಣು ಸ್ವಲ್ಪ ತೆರವು ಮಾಡಬೇಕೆಂದು ಪೌರಾಯುಕ್ತರಿಗೆ ಮನವಿ ಮಾಡ್ತಿದ್ದೇವೆ ಮತ್ತೆ ಒಂದ್ಸಾರಿ. ಅದೇ ರೀತಿಯಾಗಿ ಆ, ನಮ್ಮ ಬಹುಜನ ಕನ್ನಡ ರಕ್ಷಣೆಯ ಸಂಘಟನೆ ಬೇಡಿಕೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೌರಾಯುಕ್ತರು ಈಡೇರಿಸಿದ್ದಕ್ಕೆ ನಮ್ಮ ಬಹುಜನ ಕನ್ನಡ ಸೇನೆ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಪದೇ ಪದೇ ಕಸ ಹಾಕ್ದಂಗೆ ನಗರಸಭೆಯವರು ಇದನ್ನ ಗಮನ ಹರಿಸಿ ಇದೇ ತರ ಇಡಬೇಕೆಂದು ಬಹುಜನ ಕನ್ನಡ ರಕ್ಷಣಾ ಸೇನೆಯ ಕಡೆಯಿಂದ ಮನವಿ ಮಾಡ್ತಿದ್ದೇವೆ. ಇದಕ್ಕೆ ಸಹಕರಿಸಿದ ನಮ್ಮ ಬಹುಜನ ಕನ್ನಡ ರಕ್ಷಣೆ ಸೇನೆಯ ಯುವ ಘಟಕ ರಾಜ್ಯ ಯುವ ಅಧ್ಯಕ್ಷ ಸೈಯದ್ ಅರ್ಬಾಜ್ ಅವರಿಗೆ, ಅದೇ ರೀತಿಯಾಗಿ ಮುಳಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುಬಾರಕ್ ಅವರಿಗೆ, ಅದೇ ರೀತಿಯಾಗಿ ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷ ಸಿದ್ದಘಟ್ಟ ವೆಂಕಟರಾಮರವರಿಗೆ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.